ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಒಬ್ಬರು ಕಲಾವಿದರನ್ನ ಪರಿಚಯ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಅವ್ರು ಯಾರು ಅಲ್ಲ, ಇವರೇ ತಿರುಪತಿ ಅಂತ ಅಂದ್ಬಿಟ್ಟು. ಅದೇನಂತ ಮುಂದೆ ನೋಡೋಣ. ಸರ್ ನಮಸ್ಕಾರ. ಸರ್
ನಮಸ್ತೆ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ
ಸರ್, ರೋಜಿ ಸ್ಟುಡಿಯೋಯಿಂದ ತಮಗೆ ಸ್ವಾಗತ. ಈ ಕಲೆ ಹೇಗೆ?
ಸರ್, ಇದು ನಮ್ಮ ತಾತನ ಕಾಲದಿಂದ ಬಂದಿರೋದು. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ.
ಹ್ಮ್ ಹಾ
ಅದು ಆವಾಗಿಂದ ನಾಟಕ ಕಂಪ್ನಿ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದು.
ಹ್ಮ್
ಅದು ಬರ್ತಾ ಬರ್ತಾ ಈ ಟಿ ವಿ ಗಿವಿ ಬಂದುಬಿಟ್ಟು ಒಂಥರ ಫಿಲಮ್ ಥಿಯೇಟ್ರ್ ಬಂದುಬಿಟ್ಟು ಇಷ್ಟೆಲ್ಲ ಸ್ಟಾಪ್ ಆಗೋದು. ಆವಾಗಿಂದ ಈ ಮಿನಿ ಆರ್ಕೆಸ್ಟ್ರಾ ಅಂತ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಅಲ್ಲ, ಮುಂಚೆ ಇದನ್ನ ಯಾರು ಶುರು ಮಾಡಿದ್ರು?
ಇದು.
ಅಂದರೆ ಇಲ್ಲಿಗೆ ಒಂದು ಏಳೆಂಟು ತಲೆಮಾರು ಹಿಂದೆ ನಮ್ಮ ತಾತ ಮುತ್ತಾತಂದಿರು ಅವಾಗೆಲ್ಲ ಗೊಂಬೆ ನಾಟಕಗಳು ಅಂಥೇಳಿ ಒಂದು ಬಿಳಿ ಪರದೆ ಕಟ್ಬಿಟ್ಟು ಅದ್ರ ಹಿಂದೆ ಗೊಂಬೆ ನಾಟಕಗಳು ಅಂಥೇಳಿ ಮಾಡ್ತಾಯಿದ್ರು. ಅದನ್ನು ಆದಮೇಲೆ ಬರ್ತಾ ಬರ್ತಾ ಅದನ್ನು ಒಂದು ನಾಟಕದ ರೀತಿಲಿ ಬದಲಾಯಿಸ್ಕೊಂಡ್ರು. ಒಂದು ನಾಟಕದ ರೀತಿಯಿಂದ ಹೇಳಿ ಮಾಮೂಲಿ ಸುಮಾರು ನಾಟಕಗಳು ಮಾಡ್ಕೊಂಡು ಬಂದರು. ಮಂಜುನಾಥ ನಾಟಕ ಕಂಪ್ನಿ ಅಂತ ಇತ್ತು, ಅವಾಗೆಲ್ಲ ನಾಟಕಗಳು ಮಾಡ್ಕೊಂಡು ಬರ್ತಾಯಿದ್ರು. ಅವಾಗೆಲ್ಲ ಸುಮಾರು ಬೇರೆ ಬೇರೆ ಕಡೆಯಿಂದ ಒಂದು ವ್ಯಕ್ತಿಗೆ ಒಂದು ಎರಡು ಮೂರು ಪಾತ್ರ ಬರುತ್ತೆ ಅಂದರೆ ಅಂಥವ್ರಿಗೆ ಆಯ್ಕೆ ಮಾಡಿಕೊಂಡು ಅಂಥವ್ರು ಕರೆಸ್ಕೊಂಡು ಒಂದೊಂದು ಊರಲ್ಲೂ ಕೂಡ ಆರಾರು ತಿಂಗಳು, ಮೂರು ಮೂರು ತಿಂಗಳು, ಒಂದೊಂದು ವರ್ಷ ಒಂದೊಂದು ಕಡೆ ನಾಟಕ ಫುಲ್ಲು ಎಲ್ಲ ಪರದೆಗಳು ಮಾಡಿಕೊಂಡು ನಾಟಕದ ಕಂಪ್ನಿ ಮಾಡ್ತಾಯಿದ್ರು. ಅದಾದಮೇಲೆ ಟಿಕೆಟ್ ನಾಟಕ ಅಂಥೇಳಿ ಎಂಟಾಣಿಗೆ ಒಂದು ರೂಪಾಯಿಗೆಲ್ಲ ಟಿಕೆಟ್ ನಾಟಕ ಅಂಥೇಳಿ ಟಿಕೆಟ್ ನಾಟಕ ಮಾಡಿದ್ರು. ಅದಾದಮೇಲೆ ಮಾಮೂಲಿ ಪರದೆಗಳಿಲ್ಲ, ಇನ್ನು ಹೊಸ ಹೊಸ್ದಾಗಿ ನಾಟಕದ ಕಂಪ್ನಿ ಶುರು ಮಾಡಿದವರೆಲ್ಲ ನಮ್ಮವ್ರು ಏನು ಮಾಡ್ತಿದ್ರು ಅಂದರೆ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ತೊಗೊಂಡು ಬಂದು ಅದನ್ನೆಲ್ಲ ಅಡ್ಡ ಕಟ್ಟಿ ಅದರಿಂದ ಅದರಲ್ಲೂ ಕೂಡ ಟಿಕೆಟ್ ನಾಟಕ ಅಂಥೇಳಿ ಮಾಡ್ತಾಯಿದ್ರು. ಆಮೇಲೆ ಪಬ್ಲಿಕ್ ನಾಟಕ ಅಂಥೇಳಿ ಬಂತು. ನೋಡ್ದಂಥವ್ರು ಅವ್ರ ಕೈಲಾದಷ್ಟು ಒಂದು ರೂಪಾಯಿ ಎರಡು ರೂಪಾಯಿ ಎಂಟಾಣಿ ಅವತ್ತಿನ ಇದ್ರಲ್ಲಿ ಕೊಡ್ಬೋದಿತ್ತು. ಹಾಗೆ ಬರ್ತಾ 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 ಮುಂದಿನ ಇದ್ರಲ್ಲಿ ಏನಾಯಿತು ಅಂದರೆ ಮಿನಿ ಆರ್ಕೆಸ್ಟ್ರಾ ಅಂಥೇಳಿ ನಮ್ಮವರು ಒಬ್ಬರು ಶುರು ಮಾಡಿದ್ದು. ಒಂದು ನಾಲ್ಕು ರಿಕಾರ್ಡ್ಗಳು ಹಾಕ್ಕೊಂಡು ಡ್ಯಾನ್ಸ್ ಆಡ್ಬಿಡೋಣ, ಹೆಂಗೂ ನಾಟಕದಲ್ಲಿ ಡ್ಯಾನ್ಸ್ ಆಡ್ತೀವಲ್ಲ, ಬರೀ ಡ್ಯಾನ್ಸ್ ಒಂದನ್ನೇ ಏನಾದರೂ ಮಾಡೋಣ ಅಂಥೇಳಿ ನಮ್ಮವ್ರು ಯಾರೋ ಒಬ್ಬರು ಒಂದು ಏನೋ ಪ್ರಯತ್ನ ಮಾಡೋಣ ಅಂಥೇಳಿ ಒಬ್ಬರು ಶುರು ಮಾಡಿದ್ರಿಂದ ಮತ್ತೆ ಹೆಂಗೋ ಇದರಲ್ಲೇ ನಡೀತಾ ಇತ್ತಲ್ಲ ಅಂಥೇಳಿ ಹಂಗೆ ಬರ್ತಾ ಬರ್ತಾ ಅದನ್ನೇ ಮುಂದೆ ಒರೆಸ್ಕೊಂಡು ಬಂದರು. ಅದರಲ್ಲೇ ಒಂದು ದಿನಕ್ಕೆ ಒಂದು ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಒಂದು ನೂರೈವತ್ತು ರೂಪಾಯಿ, ಅದೇ ನಮಗೆ ದೊಡ್ಡ ದೊಡ್ಡ ಮೊತ್ತದ ಒಂದು ದುಡ್ಡಾಗಿತ್ತು.
ದುಡ್ಡು. ಹ್ಮ್
ಹಾಗೆ ಬರ್ತಾ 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 ಅದನ್ನೇ ಒಂದು ಸರ್ಕಲ್ಗಳಲ್ಲಿ, ಹಳ್ಳಿಗಳಲ್ಲಿ ಎಲ್ಲೆಲ್ಲಿ ನೋಡು ಅಲ್ಲಲ್ಲಿ ಅದನ್ನು ನಡೆಸ್ಕೊಂಡು ಬಂದು ಅದಾದಮೇಲೆ ಆಮೇಲೆ ಸೈಕಲ್ ಸರ್ಕಸ್ ಕಲಿಬೇಕು ಅಂಥೇಳಿ ಆಮೇಲೆ ಸೈಕಲ್ ಸರ್ಕಸ್ ಕಲಿತು, ಆಮೇಲೆ ಸೈಕಲ್ ಸರ್ಕಸ್ ಕಾರ್ಯಕ್ರಮ, ಡ್ಯಾನ್ಸ್ ಕಾರ್ಯಕ್ರಮ, ಆಮೇಲೆ ಕೆಲವು ಜನ ನಾಟಕಗಳನ್ನ ಮಧ್ಯ ಮಾಡ್ತಾಯಿದ್ರು ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ. ನಾವೀಗಲೂ ಕೂಡ ಕೆಲವು ಟೈಮಲ್ಲಿ ಈ ತಾಳಿಕೋಟೆ ರಾಜದು ಕಲಿಗ ಕುಡ್ಕ ನಾಟಕ ಒಂದು, ಅದೊಂದು ಕಾಮಿಡಿ ಕಾಮಿಡಿ ಇದ್ದಂತೆ ಒಂದು ನೋಡೋಂಥವ್ರಿಗೂ ಕೂಡ ಒಂದು ಮನರಂಜಿಸುವಂಥ ನಾಟಕ ಅದು. ನಾವೊಂದು ನಾಲ್ಕು ಡ್ಯಾನ್ಸ್ ಆಡ್ಬಿಟ್ಟು ಅದಾದಮೇಲೆ ಮಧ್ಯದಲ್ಲಿ ಒಂದು ಅರ್ಧ ಗಂಟೆ ಒಂದು ನಾಟಕದ ಪಾತ್ರ ಮಾಡಿ, ನಾವು ಇರೋದೊಂದು ಇಬ್ಬರೇ ಆಗಲಿ ಮೂರು ಜನ ಆಗಲಿ ಒಂದು ನಾಟಕದ ಪಾತ್ರ ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ಒಂದು ನಾಲ್ಕು ರಿಕಾರ್ಡ್ಗಳು ಡ್ಯಾನ್ಸ್ ಆಡಿ ಕೊಡೋಂಥವ್ರು ಏನಾದರೂ ನಿಮ್ಮ ಕೈಲಾದಷ್ಟು ಏನಾದರೂ ಸಹಕಾರ ಮಾಡ್ಬೋದು ಅಂತೇಳಿ ಮೈಕಲ್ಲಿ ಕೇಳ್ತೀವಿ. ಕೊಡೋರು ಅವ್ರ ಕೈಲಾದಷ್ಟು ಹತ್ತು ಕೊಡ್ಬೋದು, ಇಪ್ಪತ್ತು ಕೊಡ್ಬೋದು, ದೊಡ್ಡ ಮನಸ್ಸು ಮಾಡಿಕೊಡೋಂಥವ್ರು ಒಂದು ಐವತ್ತು ನೂರು ಕೊಡ್ಬೋದು, ಕೊಡದೇ ಇರೋಂಥವ್ರು ನೋಡ್ಕೊಂಡು ಹಾಗೆ ಹೋಗ್ಬೋದು. ನಮ್ಮ ಈ ಜೀವನದಲ್ಲಿ ಹೆಂಗೆ ಅಂದರೆ ಒಂದು ದಿನ ಒಂದು ನಮಗೊಂದು ಐನೂರು ರೂಪಾಯಿ ಕಲೆಕ್ಷನ್ ಆದರೆ ಮತ್ತೊಂದು ದಿನ ಒಂದು ನೂರು ರೂಪಾಯಿ ಕೂಡ ಕಲೆಕ್ಷನ್ ಆಗಲ್ಲ. ಒಂದು ದಿನ ನಮ್ಮ ಟೈಮ್ ಚೆನ್ನಾಗಿತ್ತು ಅಂದರೆ ಒಂದು ಸಾವಿರ ರೂಪಾಯಿ ಕಲೆಕ್ಷನ್ ಆಗ್ಬೋದು. ಒಂದೊಂದು ಕಡೆ ಗಲಾಟೆಗಳಾಗ್ಬೋದು, ಒಂದೊಂದು ಕಡೆ ಒಂದೊಂದು ಥರ ಜನಗಳು. ಒಂದು ಕಡೆ ಗಲಾಟೆ ಆದಾಗ ಕೆಲವು ಊರವರೇ ಬಿಡಿಸ್ಬಿಟ್ಟು ಗಲಾಟೆ ಮಾಡಿದವ್ರಿಗೆ ಏಯ್ ನೀನು ಯಾಕೆ ಹೋಗ್ತೀಯ ಅಂತೇಳಿ ಅವರನ್ನು ಕಂಟ್ರೋಲ್ ಮಾಡ್ತಾರೆ. ಕೆಲವು ಕಡೆ ಒಬ್ಬ ಗಲಾಟೆ ಮಾಡ್ದ ಅಂದರೆ ಎಲ್ಲರೂ ನಮ್ಮ ಮೈ ಮೇಲೆ ಬಿದ್ದು ನಮಗೆ ಹೊಡೆದು ನಾವೇ ಎಲ್ಲ ರಾತ್ರಿ ರಾತ್ರಿ ಹೊತ್ತು ಊರು ಬಿಟ್ಟು ಓಡೋಗಿರೋಂಥದ್ದು ಕೂಡ ತುಂಬ ಇದೆ, ತುಂಬ ಆಗಿದೆ ಅಣ್ಣವರೇ,
ಅಲ್ಲ, ಆ ಥರ ಆಗಿದೆಯಾ ಅಂತ? ತುಂಬಾ ಆಗಿದೆಯಾ?
ತುಂಬ ಆಗಿದೆ. ಅದರಲ್ಲಿ ಬೇರೆ ನೀವು ಬಂದ ಮೇಲೇ ಗಲಾಟೆ ಮಾಡ್ತಾ ಇರೋದು ಇಲ್ಲಿ, ನೀವು ಬಂದ
ಹಂಗೆಲ್ಲ ತುಂಬ ಆಗಿದೆ.
ಹಾ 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 ಹಾ.
ಮೇಲೆ ಇದೆಲ್ಲ ಮಾಡ್ತಾ ಇರೋದು
ಬಟ್
ಈಗ
ಅಂತ ತುಂಬ.
ನೀವು ಯಾರನ್ನು
ಅವ್ರವರು ವೈಯಕ್ತಿಕ, ಅವ್ರವರು ಯಾವಾಗ ಯಾವಾಗಿನ ಕೋಪನೋ ಏನೋ, ಈಗ ಅವರು ಬಂದಿರ್ತಾರೆ, ಇವರು ಬಂದಿರ್ತಾರೆ. ಕೆಲವೊಬ್ಬರು ಹೆಣ್ಮಕ್ಳು ಮುಂದೆ ಬಿಲ್ಡಪ್ ಕೊಡಬೇಕು ಅಂಥೇಳಿ ಎಷ್ಟೋ ಜನ ಅವ್ರವರು ಅಲ್ಲಿ ಹೀರೋಯಿಸಮ್ ತೋರಿಸ್ಬೇಕು ಅಂಥೇಳಿ ನಮ್ಮಂಥವ್ರ ಮೇಲೆ ಒಂದು ಬಲಗಾರ ಬಲ ಇರುವಂಥವನು ಬಲಹೀನನಿಗೆ ಒಂದು ಹೆಂಗೆ ಹೀಯಾಳಿಸ್ತಾರೋ ಅದೇ ರೀತಿಲಿ ನಮ್ಮ ಮೇಲೆ ಬೀಳ್ತಾರೆ ಕೆಲವು ಜನ ಅವ್ರ ಹೀರೋಯಿಸಮ್ ತೋರಿಸ್ಕೊಳ್ಳೋದಕ್ಕೆ.
ಹ್ಮ್ ಹ್ಮ್
ಕೆಲವು ಜನ ತಿಳ್ಕೊಂಡಂಥವ್ರು ಬಿಡಪ್ಪ ಅವರು ನಮ್ಮಂಗೆ ಜೀವನಕ್ಕೆ ಬಂದವ್ರೆ, ಏನೋ ಮಾಡ್ತಾರೆ, ಇದ್ರೆ ಕೊಡೋಣ, ಇಲ್ಲಾಂದರೆ ನೋಡ್ಕೊಂಡು ಹೋಗೋಣ ಅಂಥೇಳಿ ಹೋಗೋಂಥವ್ರು ಕೂಡ ಎಷ್ಟೋ ಜನ.
ಅಂದ್ರೆ ಇದು ನಮ್ಮ ಒಂದು ಐದಾರು ತಲೆಮಾರಿಂದೇ ಬಂದಿರೋಂಥದ್ದು ವೃತ್ತಿ ಸರ್ ಇದು.
ಅಲ್ಲ, ಸೊಪ್ಪು ಎಲ್ಲ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹಾ,
ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲ ಹಾಕೊಂಡು ಒಂದು
ಸ ಮಾವಿನ ಸೊಪ್ಪು ಥರ ಒಂಥರ ಇದು ಸ್ಟೇಜ್ ಥರ,
ಅದು ಹೆಂಗೆ ಅಂತ ಪರ್ದೆ ತರ ಅಂತಂದ್ರೆ ಹೆಂಗೆ ಅದು ಸರ್?
ಪರ್ದೆ ತರ ಪರ್ದೆ ತರ ಅಡ್ಡ ಮಾಡ್ಕೊಂಡು ಅದನ್ನೇ.
ಇದು ಬೆನ್ನಿಂದ್ಗಡೆ ಮಾವಿನ ಸೊಪ್ಪೆಲ್ಲ ಹಿಂಗೆ ಕಟ್ಕೊಬಿಡುತ್ತೆ ಹಿಂಗೆ ಹಿಂಗೆ ಸ್ಟೇಜ್ ಥರ.
ಬೆನ್ ಬೆನ್ನಿಂದಗಡೆ.
ಹ್ಮ್
ಹಾಂ, ಸ್ಟೇಜ್ ಥರ ಕಟ್ಕೊಂಡು ಮುಂದ್ಗಡೆ ನಾವು ಡ್ಯಾನ್ಸ್ ಆಡೋದು, ನಮ್ಮ ಕಾರ್ಯಕ್ರಮ ತೋರಿಸೋದು, ಆ ಥರ ಆ ಥರ ಸರ್.
ಹಾ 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 ಜನರಿಂದ ಏನಾದ್ರು ತೊಂದರೆ ಆಗಿದೆಯಾ? ಮತ್ತೆ ನೋಡೋರಿಂದ ತೊಂದರೆ ಆಗಿದೆಯಾ?
ಸರ್ ನೋಡೋದ್ರಿಂದ ಕೆಲವರು ಜನ, ಕೆಲವರು ಒಳ್ಳೆಯವ್ರು ಬಂದುಬಿಟ್ಟು ತುಂಬ ಹೆಲ್ಪ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ತುಂಬ ಹೆಲ್ಪ್ ಮಾಡಿ ನಮಗೆ ತುಂಬ ಇದು ಮಾಡಿದ್ದಾರೆ.
ಇದುವರೆಗೂ ಏನು?
ಅಕಸ್ಮಾತ್ ನೈಟ್ ಹೊತ್ತು ಊಟ ಬೇಕಂದರೂ ಮನೆಗೆ ಬಂದು ಊಟ ಮಾಡಲ್ಲ ನಾವು, ಅವರೇ ಊಟ ಕೊಡಿಸ್ಬಿಟ್ಟು ಕೊಟ್ಟು ಕಳಿಸಿದ್ದಾರೆ. ಒಳ್ಳೆ ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತಲ್ಲ ಸರ್. ಪ್ರತಿ ಒಬ್ಬರೂ ಒಂದು ಕಾರ್ಯಕ್ರಮ ಅನ್ನೋ ಆಸೆ ಮೇಲೆ ತುಂಬ ನಮ್ಮ ಮೇಲೆ ಬಡವ್ರ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಮಾಡೋ ಜನಗಳಿದ್ದಾರೆ ಕೆಲವರು, ಇಲ್ಲ ಅಂತಲ್ಲ ಸರ್. ಕೆಲವ್ರು ಕುಡಿದ್ಬಿಟ್ಟು ಸ್ವಲ್ಪ ಇದು ಮಾಡೋರಿದ್ದಾರೆ. ಮಾನವೀಯತೆ ಅನ್ನೋದು ಮನುಷ್ಯನಿಗೆ ಯಾರಿಗೈತೆ ಸರ್, ಅವರೆಲ್ಲ ಒಳ್ಳೆ ರೀತಿ ನೋಡಿದ್ದಾರೆ, ಇಲ್ಲ ಅಂತಲ್ಲ.
ಅಂದ್ರೆ ಎಷ್ಟೋ ಜನ ನಮ್ಮನ್ನ ಅವ್ರ ಮನೆ ಮಕ್ಳ ತರ ನೋಡ್ಕೊಂಡು ಜೋಪಾನ ಮಾಡಿ ನಮ್ಮನ್ನ ಕಳ್ಸಿದ್ದಾರೆ.
ಅದರಲ್ಲಿ ನಮ್ಮನ್ನು ಸೇಫ್ ನೋಡಿದ್ದಾರೆ ಸರ್. ಅದರಲ್ಲಿ
ಅಂದ್ರೆ ಈ ತರ ಆರ್ಕೆಸ್ಟ್ರಾ ಮಾಡ್ಬೇಕಾದ್ರೆ ಮಿನಿ ಆರ್ಕೆಸ್ಟ್ರಾ.
ಮಾಡಬೇಕಾದ್ರೆ ಬೀದಿ ನಾಟಕ ಮಾಡಬೇಕಾದ್ರೆ
ಅಂದ್ರೆ ಈಗ ಏನಂದ್ರೆ ನಮ್ಗೆ ಈಗ ಆಲ್ಮೋಸ್ಟ್ ಈಗ ಎಷ್ಟೋ ಫಿಲಂ ಟ್ಯಾಕೀಸ್ಗಳಲ್ಲಿ ಫಿಲಮೇ ಓಡ್ತಾ ಇಲ್ಲ. ಅಂಥದ್ರಲ್ಲಿ ಮೊದಲು ಒಂದು ಡ್ಯಾನ್ಸ್ ಕಾರ್ಯಕ್ರಮ, ಒಂದು ನಾಟಕ, ಒಂದು ಹರಿಕತೆ ಏನಾದ್ರು ಅಂದ್ರೆ ಒಂದು ಹಳ್ಳಿ ಜನ ಎಲ್ಲ ಬಂದು ಮೊದಲೇ ಚಾಪೆ ಹಾಸ್ಕೊಂಡು ಇದು ನಮ್ ಜಾಗ ನಮ್ ಜಾಗ ಅಂತ ಹೇಳಿ ಕುಂತ್ಕೊಂತಿದ್ರು.
ಹ್ಮ್.
ಈಗ ಯಾರು ನೋಡಲ್ಲ ಸರ್. ಈಗ ಏನಂದ್ರೆ ಎಲ್ಲ ಮೊಬೈಲ್ ನೋಡ್ತಾರೆ. ಈಗ ಪ್ರಪಂಚನೇ ಒಂದು ಮೊಬೈಲ್ ಒಳಗಡೆ ಮುಳುಗೋಗೈತೆ. ಹಂಗೆ ಈಗ ಯಾರು ಕೂಡ ನಮ್ಮನ್ನ ಅಷ್ಟು ಲೈಕ್ ಮಾಡಲ್ಲ. ಏನಂದ್ರೆ ನೋಡೋಂಥವ್ರು ಏನಾದ್ರು ಕೆಲವೊಬ್ರು ಟೈಮ್ ಪಾಸ್ಗೆ ಅಂತ ಹೇಳಿ ನೋಡೋಂಥವ್ರು ಏನಾದ್ರು ಬಂದು ನೋಡಿ ಅವ್ರ ಕೈಲಾದಷ್ಟು ಒಂದು ಹತ್ತು ಇಪ್ಪತ್ತು ಕೊಟ್ರೆ ನಮ್ಮ ಜೀವನ, ಇಲ್ಲ ಅಂದ್ರೆ ಇಲ್ಲ ಸರ್. ಇನ್ನು ನೋಡೋಂಥವ್ರು ಯಾರಾದ್ರೂ ಬಂದ್ರೆ ಮಾತ್ರ.
ಅದರಲ್ಲಿ ಕೆಲವರು ಒಬ್ಬೊಬ್ಬರು ಕರೆಂಟ್ ಕೊಡಲ್ಲ ಒಂದು ಜಾಗದಲ್ಲಿ, ಕರೆಂಟ್ ಕೊಡಲ್ಲ ಅಂಗಡಿಗಳಲ್ಲಿ.
ಕರೆಂಟು. ಹಾ.
ಯಾರು ಒಬ್ಬರು ನೂರಕ್ಕೆ ಒಂದು ನಾಲ್ಕೈದು ಜನರು ಒಳ್ಳೆಯವ್ರು ಮ
ಅಲ್ಲ, ಕರೆಂಟ್ ಎಲ್ಲ ನೀವು ಇದೇ ಜಾಗ ಅಂತ ಹೆಂಗೆ ಸೆಲೆಕ್ಟ್ ಮಾಡ್ಕೋತೀರ ಸರ್?
ಸರ್. ಈಗ ಹೋದ ತಕ್ಷಣ ಈಗ ಸ್ವಲ್ಪ ಜಾಗದಲ್ಲಿ ಫ್ರೀಡಮಾಗಿ ಇದ್ದರೆ, ಈಗ ಜಾಗ ಚೆನ್ನಾಗೈತೆ, ಇದು ಚೆನ್ನಾಗೈತೆ ಜಾಗ, ಅಲ್ಲಿ ಹಾಕ್ಬೇಕಂದ್ರೆ ಅಲ್ಲಿ ಹಾಕಬೇಕು, ಪಕ್ಕದಲ್ಲಿ ಅಂಗಡಿ ಹತ್ರ ಹತ್ರ ಹೋಗಿ ಹಾಕಿರಬೇಕು, ಅವ್ರಿಗೋಗಿ ರಿಕ್ವೆಸ್ಟ್ ಮಾಡಬೇಕು, ಒಂದು ಗಂಟೆ ಮಾಡ್ಕೊಂಡು ಹೋಯ್ತೀವಿ ಸರ್ ಹಂಗೆ ಹಿಂಗೆ ಅಂತ ಮಾತಾಡ್ಕೋಬೇಕು.
ಹ್ಮ್
ಅವರಿಂದ ಅವರಿಂದ ನಾವು ಕರೆಂಟ್ ಅವ್ರು ಕೊಡ್ತೀವಪ್ಪ ಅಂತ ಹೇಳಿದ್ರೆ ಹಾಕ್ತೀವಿ ಸರ್, ಇಲ್ಲ ಅಂತ ಹೇಳಿದ್ರೆ ಅಲ್ಲಿಂದ ಕಿತ್ಕೊಂಡು ಬೇರೆ ಕಡೆ ಹುಡ್ಕೊಂಡು ಹೋಗ್ಬೇಕು.
ಹ್ಮ್. ಅಲ್ಲ, ಈ ತರ ಸುಮಾರು ಆಗಿದೆ ಈ ತರದೆಲ್ಲ.
ಆ ಥರ ಸುಮಾರು ಆಗೈತೆ ಸರ್. ಈ ಥರ ಆಗೈತೆ, ಮಸ್ತಾಗಿ ಆಗೈತೆ. ಈ ಥರ ಒಂದು ಹಿಂದಿಂದೆ ತೊಂದರೆಗಳೂ ಆಗಿದ್ದಾವೆ ನಮಗೆ. ಕೆಲವ್ರು ಒಂದು ಸತಿ ಕರೆಂಟ್ ಹಾಕೋಬೇಕಂತ ಮೇನ್ಗೆ ಹಾಕೊಳಕ್ಕೆ ಹೋದಾಗಲೂ ಕರೆಂಟ್ ಶಾಕ್ ಹೊಡೆದೈತೆ ನಮಗೆ. ಎಷ್ಟೋ ಸತಿ ಕರೆಂಟ್ ಹಿಡಿದ್ಬಿಟ್ಟೈತಿ, ಕರೆಂಟ್ಗಳು ಹಿಡಿದ್ಬಿಟ್ಟೈತಿ. ಅದನ್ನು ತುಂಬ ಹಿಂಸೆನ ಬಿದ್ದುಬಿಟ್ಟಿದ್ದೀವಿ. ಅದರಲ್ಲಿ ಈ ಕಡೆ ಡ್ಯಾನ್ಸ್ ಆಡ್ತಾಯಿದ್ರೆ ಈ ಕಡೆ ಮಗು ಅಳ್ತಾ ಇರ್ತದೆ, ಈ ಕಡೆ ಮಗು ಸುಧಾರಿಸೋದು, ಇಲ್ಲ ಡ್ಯಾನ್ಸ್ ಆಡಬೇಕು, ಈ ಕಡೆ ದುಡ್ಡು ಕಲೆಕ್ಷನ್ ಮಾಡಬೇಕು, ಒಂದು ಅರ್ಥ ಆಗಲ್ಲ ಸರ್.
ಹ್ಮ್.
ಒಂದೊಂದು ಟೈಮ್ ನಮ್ಮ ಪರಿಸ್ಥಿತಿ ಹೆಂಗಿರ್ತದೆ ಅದರ ಮಾಡ್ಕೊಂಡು ನಮ್ಮ ಮುತ್ತಜ್ಜಿ ಅಂದರೆ ನಮ್ಮ ಮುನಿಯಜ್ಜಿ ಅಂತ ಒಬ್ರು ಇದ್ದಾರೆ ಸರ್, ಮುನಿಯಜ್ಜಿ ಅಂತ.
ನಮ್ಮ ಮುನಿಯಜ್ಜಿ ಅಂತ. ಹಾ ಹಾ.
ಅವರು ಹಳೆಯ ಕಾಲದ ನಾಟಕ ಕಂಪ್ನಿಯವರಲ್ಲೇ ಮಾಸ್ಟರ್ ಅವರು.
ಹ್ಮ್.
ಅವರು ಮಾಡಿದ್ದು ಒಂದೊಂದು ಕಾರ್ಯಕ್ರಮ, ಒಂದು ನಮ್ಮ ಅಜ್ಜಿ ಇದ್ದ ಸ್ಟಾರ್ಟಿಂಗು ಒಳ್ಳೆಯ ಇದು ಸರ್ ಅವರು. ಅವ್ರು ಬರ್ತಾಯಿದ್ರೆ ಒಂದು ಜಾಗದ ಒಂದು ಟೈಮಲ್ಲಿ ನಮ್ಮ ಅಜ್ಜಿಗೆ ಒಂದು ಹತ್ತು ಒಂದು ಊರೇ ಕೈ ಮುಗಿತಾಯಿತ್ತು. ಆ ಥರ ದೊಡ್ಡ ವ್ಯಕ್ತಿ ಅವರು.
ಅವರು ಅವರಿಂದ ನಾವು ನಾಲ್ಕನೇ ತಲೆಮಾರು ನಾಲ್ಕನೇ ತಲೆಮಾರು ನಾವು ಒಂಥರ ಬಡ ಕಲಾವಿದರು.
ನಾಲ್ಕನೇ ತಲೆಮಾರು.
ನಮಗೆ ಅವರಿಂದ ತುಂಬ ಹೆಲ್ಪಾಗಿ ಬಂದು ಇದ್ದಾಗ ಈಗ ದಾನ ಬಂದವ್ರಿಗೆ ದಾನ ಮಾಡಿ ಪಾಪ ಅವರು ಎಲ್ಲ ಇದ್ದಿದ್ದೆಲ್ಲ ಅವರಲ್ಲಿ ದಾನ ಮಾಡಿದ್ರು. ಅವರಿಂದ ತುಂಬ ಹೆಲ್ಪ್ ಆಯಿತು. ಅವರಿಂದ ಪಾಪ ಕೆಲವು ಜನ ಬದುಕೊಂಡ್ರು. ಅದರಲ್ಲಿ ಪಾಪ ತುಂಬ ನಮಗೂ ಹೆಲ್ಪ್ ಮಾಡಿದ್ರು. ನಾಲ್ಕು ಹದಿನೆಂಟು ವರ್ಷ ಬದುಕಿದ್ರು. ನಾವು ನಾಲ್ಕನೇ ತಲೆಮಾರು ಸರ್. ನಾವು ನಾವೆಲ್ಲ ನಾಲ್ಕನೇ ತಲೆಮಾರು.
ಹ್ಮ್.
ಅವ್ರ ಮಗಳ ಮಕ್ಕಳು ನಾವು ಲಾಸ್ಟ್ ಸರ್.
ಅಲ್ಲ ಸರ್, ನಿಮಗೆ ಸ್ಕೂಲು ಕಳಿಸಿದ್ದು ಅದೇನು?
ಸರ್ ನಾವು ಸ್ಕೂಲು ಓದ್ದೋ ಸರ್, ಎಲ್ಲರೂ ಸ್ಕೂಲು ಓದ್ದು. ನಮ್ಮ ಅಜ್ಜಿನೇ ಓದಿಸ್ತಾ ಇದ್ದಿದ್ದು, ಮುನಿ ಅಜ್ಜಿನೇ.
ಹಾಂ ಹಾಂ ಹಾಂ.
ನಮ್ಮದು ಸ್ಟಾರ್ಟಿಂಗ್ ಕೆಂಗಣ್ಣ ಸ್ವಾಮಿ ಗದ್ಗೆ ಅಂತ ಊರಿತ್ತು.
ಎಲ್ಲಿ?
ಕೆಂಗಣ್ಣ ಸ್ವಾಮಿ ಗದ್ಗೆ ಅಂತ ಹುಣಸೂರು ಪಕ್ಕ, ಅಲ್ಲಿದ್ದು ಊರಲ್ಲಿ.
ಹುಣಸೂರು ಪಕ್ಕ. ಹಾಂ ಹಾಂ.
ಅಲ್ಲಿ ನಮ್ಮ ಅಜ್ಜಿ ಮುನಿ ಅಜ್ಜಿನೇ ನಮ್ಗೆ ಓದಿಸ್ತಾ ಇದ್ದಿದ್ದು.
ಹ್ಞೂ.
ಓದಿಸ್ಬೇಕಾದ್ರೆ ನಮಗೆ ಸ್ವಲ್ಪ ಇದ್ದೆ ಅಷ್ಟು ತಲೆ ಹತ್ತಿಲ್ಲ. ಅದರಲ್ಲಿ ಬೇರೆ ಓದಬೇಕಂದ್ರೆ ಅಟ್ಯಾಚಾರ ಇತ್ತು. ಅದರಲ್ಲಿ ಸ್ವಲ್ಪ ದುಡ್ಡು ಕಾಸು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೋಯಿತು. ಅಲ್ಲಿಂದ ಮೈಸೂರಿಗೆ ಬಂದು ಮೈಸೂರಲ್ಲಿ ಸೆಟ್ಲ್ ಆದವು ಸರ್.
ಮೈಸೂರು.
ಮೈಸೂರಲ್ಲಿ ಅಲ್ಲೇ ಇದ್ಬಿಟ್ಟು ಗೌರ್ಮೆಂಟಿಂದ ಒಂದೊಂದು ಮನೆ ಕೊಟ್ಟರು. ಜೋಪಡಿಗಳು ಹಾಕ್ಕೊಂಡಿದ್ದು, ಗೌರ್ಮೆಂಟಿಂದ ಮನೆ ಕೊಟ್ಟವ್ರೆ.
ಅಲ್ಲ ಅಲ್ಲ, ಮೈಸೂರಲ್ಲಿ. ಹಾಂ.
ಮೈಸೂರಲ್ಲಿ ಮನೆ ಕೊಟ್ಟವ್ರೆ. ಆ ಮನೆ ಒಂದು ಬಿಲ್ಡಿಂಗಲ್ಲಿ ಹದಿನಾರು ಬಿಲ್ಡಿಂಗ್ ಇದು ಮಾಡವ್ರೆ.
ಹ್ಞೂ.
ಅದರಲ್ಲಿ ಅಷ್ಟು ಮನೆಗಳೇ ಮನೆ ಇದ್ದರೆ ದುಡಿಯೋಕ್ಕೂ ಆಗಲ್ಲ. ಅದರಲ್ಲಿ ನಮಗೆ ಬೇರೆ ಥರ ಕೆಲಸ ಮಾಡ್ತೀವಿ, ಕಾರ್ ಡ್ರೈವಿಂಗ್ ಮಾಡ್ತೀವಿ, ಆ ಥರ ಮಾಡ್ತೀವಿ ಅಂತ ಹೇಳಿದ್ರೆ ನಮ್ಗೆ ಅಷ್ಟು ಇದು ಇಂಪ್ರೂವ್ಮೆಂಟು ಇಲ್ಲ ಸರ್ ನಮಗೆ.
ಅಲ್ಲ, ಮೈಸೂರಲ್ಲಿ ಮನೆ ಕೊಟ್ರಂದ್ರೆ ಅದು ಒಳ್ಳೇದಲ್ವಾ ಸರ್?
ಅಂದರೆ ಮನೆ ಕೊಟ್ಟಿದ್ದಾರೆ ಅಂತಂದರೆ ಅದು ಯಾವ ಥರ ಮನೆ ಅಂದರೆ, ಆ ಮನೆಗಳು ಕೂಡ ಕಳಪೆ ಕಾಮಗಾರಿಕೆ ನಡೆದು ಆ ಮನೆಗಳೆಲ್ಲ ಬಿರುಕು ಬಿಟ್ಟು
ಒಳ್ಳೇದಂದರೆ ಇದು ಹ್ಞೂ
ಹ್ಞೂ.
ಹ್ಞೂ
ಏನೇನೋ ಆಗೋಗಿದ್ದಾವೆ ಸರ್. ನಾವು ಏನಂದರೆ ನಾವು ಸಡ್ಡಾಕಿದ್ದೀವಿ.
ಸರ್
ಸಡ್ಡಾಕಿರೋ ಜಾಗದಲ್ಲಿ ನಮಗೆ ನಮ್ಮ ನಾವೆಲ್ಲಿದ್ದೀವೋ ನಮ್ಗೆ ಅದನ್ನೇ ಕೊಡಿ, ನಮಗೆ ಜಾಗ ಒಂದು ಕೊಡಿ ಸಾಕು, ನಾವು ಹೆಂಗೋ ಸಡ್ಡ ಹಾಕ್ಕೊಂಡು ಇಲ್ಲ ಸೀಟ್ ಹಾಕ್ಕೊಂಡು ಹೆಂಗೋ ಇರ್ತೀವಿ ಅಂತೇಳಿ ನಾವಲ್ಲೇ ತುಂಬ ಸ್ಟ್ರೈಕ್ ಮಾಡ್ತಾಯಿದ್ದೀವಿ, ತುಂಬ ಧರಣಿ ಮಾಡ್ತಾಯಿದ್ದೀವಿ.
ಎಲ್ಲಿ?
ಇಲ್ಲಿ
ಹುಣಸೂರು,
ಮೈಸೂರ ಸರ್, ಮೈಸೂರು ಅಲ್ಲ ಮೈಸೂರಲ್ಲಿ
ಮೈಸೂರಲ್ಲಿ ಮೈಸೂರಲ್ಲಿ
ಮೈಸೂರು ಸಿಟಿನಲ್ಲ?
ಈಗ ಹಾಂ ಸಿಟ್ ಸಿಟ್ ಕೆ ಆರ್ ಎಸ್
ಮೈಸೂರು Vikrant K R S ರಸ್ತೆ, ಮೇಟ್ಗಳ್ಳಿ
ಹಾಂ.
ರಸ್ತೆ ಡೌನಲ್ಲಿ
ವಿಕ್ರಾಂತು ಕೆಳಗಡೆ ವಿಕ್ರಾಂತ್ ಡೌನಲ್ಲೇ ಏಕಲವ್ಯ ನಗರ ಅಂಥೇಳಿ ಒಂದು ಹಳ್ಳಿ. ಹಳ್ಳಿ ಅಂದರೆ ಒಂದು ಸ್ವಲ್ಪ ಸ್ಲಮ್ ಏರಿಯಾ ಥರ ಒಂದು ಹಳ್ಳಿ ಅದು.
ಹ್ಞೂ.
ಅಲ್ಲಿ ನಮ್ಮ ಎಲ್ಲರೂ ಕೂಡ ಡ್ಯಾನ್ಸ್ ಕಾರ್ಯಕ್ರಮ, ಎಲ್ಲರೂ ಕೂಡ ಕೆಲವೊಬ್ಬರು ವ್ಯಾಪಾರಕ್ಕೆ ಹೋಗ್ತಾರೆ.
ಪ್ರತಿಯೊಬ್ಬರು ಮಾಡ್ತಾರೆ. ಕೆಲವರು ಯಾಕೆ ಹೇಳ್ತಾರೆ
ವ್ಯಾಪಾರಕ್ಕೆ ಅಂದರೆ ಮಾಮೂಲಿ ವಯಸ್ಸಾದಂಥವ್ರು ಏನೋ ಅವ್ರ ಕೈಲಾದಷ್ಟು ಏನಾದರೂ ಒಂದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊತಾರೆ. ಅಂದರೆ ಎಲ್ಲರೂ ಕೂಡ ಡ್ಯಾನ್ಸ್ ಕಾರ್ಯಕ್ರಮ ಮಾಡೋರೆ. ಅಲ್ಲೊಂದು ಮುನ್ನೂರು ಮುನ್ನೂರೈವತ್ತು ಮನೆಯವ್ರು ಇದ್ದೀವಿ ಸರ್ ನಾವು. ನಮ್ಗೆ ಈಗಲೂ ಕೂಡ ನಮಗೆ ಜಾಗದ ಹಕ್ಕುಪತ್ರ ಕೊಟ್ಟಿಲ್ಲ, ಏನಿಲ್ಲ. ನಮ್ಮವರೆಲ್ಲ ಮಾಮೂಲಿ ನಾವೆಲ್ಲ ಮನೆಗಳು ಕಟ್ಕೊಂಡಿದ್ದೀವಿ. ಮನೆಗಳಂದರೆ ಎಲ್ಲರೂ ಸಡ್ಗಳು ಹಾಕ್ಕೊಂಡಿದ್ದೀವಿ. ತುಂಬ ವರ್ಷದಿಂದ ಸಡ್ಡು ಹಾಕ್ಕೊಂಡಿದ್ದು. ಒಂದು ಸರಿ ನಮ್ಮ ಊರಿಗೆ ಬೆಂಕಿ ಹಚ್ಬಿಟ್ಟಿದ್ರು,
ಯಾರು ಅಲ್ಲಿ?
ಆಗದೆ ಆಗದೆ ಇರೋ ಸರ್ ಬರ್ತಾರೆ
ಯಾರಂತ ಗೊತ್ತಿಲ್ಲ, ನಮ್ಮ ಊರಿಗೆ
ಅಲ್ಲ,
ಹೋಗ್ತಾರೆ.
ಬೆಂಕಿ ಹಚ್ಬಿಟ್ಟಿದ್ರು.
ಅಕ್ಕಪಕ್ಕದವ್ರೇನೇನಾ?
ಹ್ಞೂ
ಊರಿಗೆ ಬೆಂಕಿ ಹಚ್ಚಿ ಊರಿಗೂರೇ ಸುಟ್ಟೋಗಿತ್ತು.
ಯಾವಾಗ ಸರ್ ನಡೆದಿದ್ದು ಇದು?
ಅದು ನಮ್ಮ ಊರಿಗೆ ಬೆಂಕಿ ಹಚ್ಚಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಸರ್.
ಸರ್ ಇದು ಅವಾಗ ಒಂದು ಸತಿ ಆಗಿತ್ತು.
ಹನ್ನೆರಡರಲ್ಲಿ ಊರಿಗೆಲ್ಲ ಬೆಂಕಿ ಹಚ್ಬಿಟ್ರು.
ಅದರಲ್ಲಿ ಮೊನ್ನೆ ಮೊನ್ನೆನೂ ಒಂದು ಸತಿ ಆಗಿಬಿಟ್ಟಿತ್ತು ಸರ್. ಆವಾಗ ಈಗ ಜಾಸ್ತಿ ಒಂಥರ ತಗಡು ಸರ್ ಥರ ಎಲ್ಲ ಹಾಕ್ಕೊಂಡಿದ್ದಾರೆ ಸರ್ ಈಗ.
ಮೊನ್ನೆ ಒಂದು ಸರಿ ಆಗಿತ್ತು.
ಹ್ಞೂ. ಅಲ್ಲ, ಪೊಲೀಸವ್ರು ಏನು
ಈಗೆಲ್ಲ ಮಾಮೂಲಿ.
ಪಾಪ ಅವರು ತುಂಬ ಮುಜಾ ಕ್ರಮ ತಗೋತಾರೆ, ಬಟ್
ಅದು ಅದ್ರ ಬಗ್ಗೆ ಕ್ರಮ
ಅವ್ರು ಏನು ತಗೊಂಡ್ರು ಕೂಡ ಸರ್.
ಇಂಥವ್ರೆ ಅಂತ ಗೊತ್ತಿರಬೇಕಲ್ಲ ಸರ್.
ಅಂದರೆ ಇನ್ನೊಂದೇನೆಂದರೆ ನಮಗೆ ಆ ಜಾಗದ್ದು ತುಂಬಾ ತಕರಾರು ಐತೆ. ಇವತ್ತು ನಾವೇನು ಪಾಕಿಸ್ತಾನದಿಂದ ಬಂದಿಲ್ಲ ಸರ್, ನಾವು ಹುಟ್ಟಿದ್ದಿಲ್ಲಿ, ನಾವು ಬೆಳೆದಿದ್ದಿಲ್ಲಿ, ನಮ್ಗೆ ಇರೋದಕ್ಕೆ ಒಂದು ಜಾಗ ಕೊಟ್ಟಿಲ್ಲ. ನಾವು ಕರ್ನಾಟಕದವರಾಗಿ ನಮ್ಮ ಹತ್ರ ಓಟ್ ಕೇಳೋಕೆ ಬರ್ತಾರೆ, ನಮ್ಮಿಂದ ಏನು ಬೇಕೋ ಅವ್ರಿಗೆ ಏನು ನಾವು ಯಾವ ಥರ ಯೂಸ್ ಆಗ್ತೀವಿ ಅದನ್ನು ನಮ್ಮನ್ನು ಯೂಸ್ ಮಾಡಿಕೊಂಡು ಆಮೇಲೆ ನಮ್ಮನ್ನು ತುಂಬ ಕೈ ಬಿಟ್ಬಿಡ್ತಾರೆ. ನಮ್ಮ ಕಡೆ ತಿರುಗು ಕೂಡ ನೋಡಲ್ಲ.
ಅಲ್ಲ, ನಿಮ್ಗೂ ಈ ವೋಟರ್ I D ಎಲ್ಲ ಕೊಟ್ಟಿದ್ದಾರಾ ಸರ್?
ಒಂದು ಹಾಂ
ಎಲ್ಲ ಸರ್ ಐತೆ ಸರ್,
ಆಧಾರ್ card
ನಮ್ಗೆ voter I D, Aadhaar card, P A N card, ಜಾತಿ ಸರ್ಟಿಫಿಕೇಟು ಎಲ್ಲ ಎನಿ ಒನ್ ಐತೆ ಸರ್.
ಆ Aadhaar card, voter I D, PAN card ಎಲ್ಲ ಐತೆ ಸರ್ ನಮಗೆ.
ಅಂದರೆ ನಮ್ಗೇನಂತ ಗೊತ್ತಾ ಸರ್, ನಮಗೆ ಈಗ ಇರೋಕೆ ಒಂದು ಜಾಗ ಇಲ್ಲ ಅಂತಂದಾಗ ನಾವೇನಾದರೂ ಬೇರೆ ಕಡೆಯಿಂದ ಬಂದೇನು ನಾವು ಇಲ್ಲಿ ಉಳ್ಕೊಂಡಿಲ್ಲ. ಯಾಕಂದರೆ ಬೇರೆ ಕಡೆ ಎಲ್ಲೆಲ್ಲಿಂದನೋ ಬಂದವರು ನಮ್ಮ ಕರ್ನಾಟಕದಲ್ಲಿ ರಾಜನ ಥರ ಬದುಕ್ತಾ ಇದ್ದಾರೆ. ಇವತ್ತು ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಾವೇ ಕೊನೆವರೆಗೂ ನಾವು ಭಿಕ್ಷುಕ್ರ ಥರ ಹೋದರೆ ಇಲ್ಲಿಗೆ ನಮ್ಮ ತಂದೆ ತಾಯಿ ಜೀವನ ಏನೋ ಅವ್ರದ್ದು ಮುಗೀತು. ಇನ್ನು ಮುಂದೆ ನಮ್ಮ ಜೀವನ ನಾವೇನಾದರೂ ಕಟ್ಕೊಳ್ಳೋಣ ಅಂದರೆ ನಮ್ಮ ಕೈಲೂ ಏನಾಗಲ್ಲ. ಅಂದರೆ ಇರೋಕೆ ಒಂದು ಮನೆ ಇಲ್ಲ ಅಂದರೆ ನಾವೇನು ಮಾಡೋಣ ಸರ್? ಇರೋಕೆ ಒಂದು ಜಾಗ ಇಲ್ಲ.
ಆ ಆ ಥರ ಪರಿಸ್ಥಿತಿಗೆ ಕೆಲವರು
ಇನ್ನು ನಾವು ಇವತ್ತಿನ ಇದರಲ್ಲಿ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಕೊಟ್ಟು ನಾವು ಒಂದು ಸೈಟ್ ತೊಗೊಳ್ಳೋ ಕೆಪಾಸಿಟಿ ಅಂತೂ ನಮ್ಮ ಕೈಲಿ ಆಗಲ್ಲ. ಅಂಥದ್ರಲ್ಲಿ ಇರೋದಕ್ಕೆ ಗೌರ್ಮೆಂಟಿಂದ ನಮ್ಗೊಂದು ಜಾಗ ಕೊಟ್ಟಿಲ್ಲ ಅಂದರೆ ನಾವು ಎಲ್ಲಿ ಯಾರು ಕೇಳೋಣ ಸರ್?
ಅದು ಕೆಲವು ಟೈಮ್ ಬಂದುಬಿಡ್ತಾರೆ ನೈಟ್ ಆನ್ ನೈಟು, ಅಕಸ್ಮಾತ್ ಖಾಲಿ ಮಾಡಂದ್ಬಿಡ್ತಾರೆ.
ಆ ಜಾಗದವರು
ಅದಕ್ಕೆ ಜಾಗದವರು ಗೊತ್ತಿಲ್ದಂಗೆ ಪ ಜೆ ಸಿ ಬಿ ಕರೆಸ್ಬಿಡ್ತಾರೆ.
ಅದ ಈ ಥರದ್ದೆಲ್ಲ ನಡೆದಿದೆ ಅಂತನಾ
ಎಲ್ಲ ನಡೆದಿದಲ್ಲ ಸರ್, ಎಲ್ಲ ನಡೆದಿದೆ ಸರ್, ಇದೆಲ್ಲ ಇರೋದು
ಎಲ್ಲ ನಡೆದಿದೆ ಸರ್. ಅದು ಆ ಜಾಗದ ಮೇ ಜಾಗದ ವಿಚಾರದಲ್ಲೇ ಕೇಸ್ ಆಗೈತೆ. ನಮ್ಮವರೊಂದು
ಮೈಸೂರಲ್ಲಿ?
ಮೈಸೂರಲ್ಲಿ.
ಮೈಸೂರಲ್ಲಿ ನಮ್ಮವರೊಂದು ನಮ್ಮೂರವರು ಒಂದು ಏಳೆಂಟು ಮನೆಯವರೆಲ್ಲ ಕೇಸ್ ಓಡಾಡ್ತಾ ಇದ್ದಾರೆ ಈಗಲೂ ಕೂಡ. ಅಂದರೆ ಆ ಜಾಗದ ಓನರು ಈ ಜಾಗ ಇವ್ರಿಗೆ ಕೊಟ್ಬಿಡೋಣ ಅಂಥೇಳಿ ಮುಂಚಿತವಾಗಿ ಹೇಳಿದರು. ಅದಾದಮೇಲೆ ಅವ್ರ ಮಿಸ್ಸಸ್ ಕಡೆಯಿಂದ ಈ ಜಾಗ ನಮಗೇ ಬೇಕು, ನಾವು ಬಿಡೋದೇ ಇಲ್ಲ ಅಂಥೇಳಿ ಅವ್ರ ಯಜಮಾನ್ರು ತೀರ್ಕೊಂಡ್ರು. ಅವ್ರ ಜಾಗದ ಓನರ್ ತೀರ್ಕೊಂಡ್ಮೇಲೆ ಅವ್ರ ಮಿಸ್ಸಸ್ಸು ಈ ಜಾಗ ನಮಗೇ ಬೇಕು ಅಂಥೇಳಿ ಅವ್ರು ನಮ್ಮೂರವ್ರ ಮೇಲೆ ಕೇಸ್ ಮಾಡಿಕೊಂಡು ಈಗಲೂ ಕೂಡ ಕೋರ್ಟಲ್ಲಿ ಕೇಸ್ ಐತೆ ಸರ್ ಅದು ಆ ಜಾಗದ ಬಗ್ಗೆ. ನಮ್ಗೆ ಇನ್ನೂ ಹಕ್ಕುಪತ್ರ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ನಾವು ಸುಮಾರು ವರ್ಷಾನುಗಟ್ಲೆಯಿಂದ ನಾವು ಅದೇ ಜಾಗದಲ್ಲಿ ಇದ್ದೀವಿ. ಮಿನಿಮಮ್ ಒಂದು ನಾವು ಅಲ್ಲಿಗೆ ಮುಂಚೆ ಅಪಾರ್ಟ್ಮೆಂಟು ಕಟ್ಟಿರೋ ಜಾಗದಲ್ಲಿ ಇದ್ದು, ಅಲ್ಲಿಂದ ನಾವು ಈಗ ನಿಮಗೆ ನೆಲ್ಮನೆ ಕಟ್ಟಿಸ್ಕೊಡ್ತೀವಿ, ನಿಮಗೆ ನೆಲ್ಮನೆ ಕಟ್ಟಿಸ್ಕೊಡ್ತೀವಿ ಅಂಥೇಳಿ ನೆಲ್ಮನೆ ಅಂಥೇಳಿ ಒಂದು ನಾಲ್ಕು ಫ್ಲೋರ್ ಅಪಾರ್ಟ್ಮೆಂಟ್ ಕಟ್ಟಿದ್ರು. ನಾಲ್ಕು ಫ್ಲೋರಲ್ಲಿ ಹದಿನಾರು ಫ್ಯಾಮಿಲಿ ಇರಬೇಕು. ಇನ್ನು ನಮ್ಮವರೆಲ್ಲ ಮಾಮೂಲಿ ನಮ್ಮಂಥ ಬಡ ಜನಗಳು ಮಾಮೂಲಿ ತಿನ್ನೋದು, ಕುಡಿಯೋದು, ಓಡಾಡೋದು ಅಂತ ಅಂದಾಗ ಮಾಮೂಲಿ ಎಷ್ಟೋ ಜನ ಮೇಲ್ಗಡೆಯಿಂದ ಕುಡ್ದಾಗ ಪಡ್ದಾಗ ಎಲ್ಲ ಬಿದ್ದೋಗಿದ್ದಾರೆ.
ಅದ್ರಲ್ಲಿ ನಾವು ಅದರಲ್ಲಿ ನಾವು ಮರಿ ಗಿರಿ ಕೋಳಿ ಮರಿ ಗಿಲಿ ಮರಿ ಸಾಕೊಂಡಿರ್ತಾರೆ ಸರ್ ಅದರಲ್ಲಿ.
ಎಷ್ಟೋ ಜನ ಏನೇನೋ ಇಲ್ಲದೆ ಇರೋ ತೊಂದರೆಗಳಾಗಿದ್ದಾವೆ. ಅಂಥದ್ರಲ್ಲಿ ನಾವೇನಾದರೂ ಒಂದು ಕೋಳಿ, ಆಡು, ಕುರಿ ಅಂಥದ್ದು ಏನಾರ ಸಾಕುವಂಥ ಜನಾಂಗ ಸರ್ ನಾವು. ಯಾಕಂದರೆ ಈಗ ಮನೇಲಿರೋಂಥವ್ರು ವಯಸ್ಸಾದವರು, ಅಜ್ಜಿ ತಾತ ಅವರೆಲ್ಲ ಇರ್ತಾರೆ. ಇನ್ನು ಅವರು ಅಲ್ಲಿದ್ದು ಏನು ಮಾಡ್ತಾರೆ? ಅವರು ಒಂದು ನಾಲ್ಕು ಕೋಳಿ, ಒಂದು ನಾಲ್ಕು ಕುರಿ, ಒಂದು ನಾಲ್ಕು ಆಡು ಈ ಥರ ಎಲ್ಲ ಮೇಯಿಸ್ಕೊಂಡಿರ್ತಾರೆ. ಇನ್ನು ನಮ್ಮೂರಲ್ಲಿ ಎಷ್ಟೋ ಜನ ಹಸುಗಳು ಸಾಕಿದ್ದಾರೆ. ಇಂಥವೆಲ್ಲ ಮಾಡಿದ್ದಾರೆ ಸರ್. ಅಂದರೆ ನಮ್ಗೆ ಅಪಾರ್ಟ್ಮೆಂಟ್ ಸೆಟ್ ಆಗಲ್ಲ ಅಂಥೇಳಿ ನಾವು ಇರೋ ಜಾಗದಲ್ಲೇ ನಮಗೆ ನೆಲ್ಮನೆ ಕೊಡಿ, ನಾವು ಇಲ್ಲಿ ಒಂದು ಹದಿನೈದು ವರ್ಷದಿಂದ ಇದ್ದೀವಲ್ಲ, ಈಗ ನಮಗೆ ನೆಲಮನೆ ಕೊಟ್ಟರೆ ನಾವೇ ನಮಗೆ ಏನು ನೀವೇನು ಗೌರ್ಮೆಂಟಿಂದ ಏನು ಕಟ್ಟಿಸ್ಕೊಡೋದು ಬೇಡ, ನಮ್ಮ ಕೈಲಾದಷ್ಟು ನಾವು ಹೆಂಗೋ ಕಟ್ಟಿಸ್ಕೊಂಡು ಹೋಗ್ತೀವಿ. ಎಲ್ಲೆಲ್ಲಿಂದ ಬಂದವ್ರಿಗೂ ಏನೇನೋ ಮಾಡಿದವ್ರಿಗೆಲ್ಲ ಒಂದು ಎರಡು ವರ್ಷ ಮೂರು ವರ್ಷ ಇರೋರಿಗೆಲ್ಲ ಜಾಗ ಕೊಟ್ಬಿಟ್ಟು ಮನೆ ಕಟ್ಟಿಸ್ಕೊಟ್ಟವ್ರೆ ಗೌರ್ಮೆಂಟಿಂದ. ಅಷ್ಟು ವರ್ಷಾನುಗಟ್ಲೆಯಿಂದ ನಾವು ಇರೋರಿಗೆ, ನಮ್ಮ ಅಪ್ಪದಿರು ನಮಗಿಂತ ಚಿಕ್ಕ ಹುಡುಗರು ಇರಬೇಕಾದ್ರೆ ನಾವು ಆ ಜಾಗದಲ್ಲಿ ಇದ್ದೀವಿ. ಅಂಥ ಟೈಮಿಂದ ಇದ್ದರೂ ಕೂಡ ಇಲ್ಲಿವರೆಗೂ ನಮ್ಗೆ ಆ ಜಾಗ ಆಗಿಲ್ಲ. ಅಂಥದ್ರಲ್ಲಿ ಇನ್ನು ಊರಲ್ಲಿದ್ದರೆ ನಮಗೊಂದು ಹತ್ತು ರೂಪಾಯಿ ಕೊಡೋರು ಯಾರೂ ಇಲ್ಲ. ಇಲ್ಲಿ ಏನಾದರೂ ಬಂದರೆ ನಾವಿಲ್ಲಿ ಡ್ಯಾನ್ಸ್ ಕಾರ್ಯಕ್ರಮ ಮಾಡಿದ್ರು ಕೂಡ ನಾವಿಲ್ಲಿ ಏನೋ ದುಡಿದು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್. ಇಲ್ಲಿ ಇಲ್ಲಿ ಜೀವನ ನಾವು ನಮ್ಮ ಜೀವನ ನಾವು ಇಲ್ಲಿ ನೋಡಿಕೊಂಡ್ರೆ ಮನೇಲಿರೋ ವಯಸ್ಸಾದ ಅಜ್ಜಿ ತಾತ ತಂದೆ ತಾಯಿಗೆ ಅವ್ರಿಗೆ ನೋಡ್ಕೋಬೇಕು.
ಅಲ್ಲಿದ್ದು ಅಲ್ಲಲ್ಲೇ ಸರ್.
ಇಲ್ಲಿ ನಮ್ಮ ಮಕ್ಳಿಗೆ ಹುಷಾರಿಲ್ಲ, ಒಂದು ಏನಾದರೂ ಆಯಿತು, ಇಲ್ಲಿ ನಮ್ಮ ಹೆಂಡತಿ ಮಕ್ಕಳು ಜೀವನ, ಇಲ್ಲಿ ಗಾಡಿ ಕೆಟ್ಟೋಯ್ತು, ಇಲ್ಲೊಂದು ಜಾಗದಲ್ಲಿ ಗಲಾಟೆನೇ ಆಯಿತು, ಏನೇ ಒಂದಾದರೂ ಕೂಡ ಮೈಕ್ ಸೆಟ್ ಕೆಟ್ಟೋಯ್ತು, ಏನಾದರೂ ಕೂಡ ಇಲ್ಲಿದ್ದು ನಾವು ನೋಡ್ಕೊಂಡು ಹೋಗೋದೇ ಕಷ್ಟ. ಅದ್ರಲ್ಲಿ ಮನೇಲಿರೋರ್ಗೂ ನೋಡ್ಕೋಬೇಕು. ಹಿಂಗೆ ಹಿಂಗೆ ತಳ್ಕೊಂಡು ಹೋಗ್ತಾ ಇದೀವಿ ಸರ್ ಜೀವನ. ಇದರಲ್ಲಿ ಏನು ನಾವೇನು ಒಂದು ಹತ್ತು ರೂಪಾಯಿ ಉಳಿಸಿ ಮಡಗ್ತೀವಿ ಅನ್ನೋಂಥದ್ದು ಏನಿಲ್ಲ. ಈಗ ನೋಡೋರು ಎಷ್ಟೋ ಜನ ಅನ್ಕೊಂತಾರೆ ಅವ್ರಿಗೇನಪ್ಪ ಎಲ್ಲಿ ಹೋಗಿ ಡ್ಯಾನ್ಸ್ ಆಡಿದ್ರು ಕೂಡ ಅವ್ರಿಗೇನು ಕಲೆಕ್ಷನ್ ಆಗ್ಬಿಡುತ್ತೆ ಅಂತ ಅಂತಾರೆ. ಕೆಲವು ಟೈಮಲ್ಲಿ ನಮ್ಗೊಂದು ನೂರು ರೂಪಾಯಿ ಕಲೆಕ್ಷನ್ ಆಗ್ಲಾರ್ದಂಗೆ ಕೂಡ ಗಾಡಿಗಳು ಮೇನ್ ರೋಡಿಗೆ ತಳ್ಬಿಟ್ಟು ರೋಡಲ್ಲಿ ಹೋಗೋರು ಬರೋರಿಗೆಲ್ಲ ಅಡ್ಡ ಹಾಕ್ಕೊಂಡು ಭಿಕ್ಷೆ ಬೇಡ್ಕೊಂಡು ಡೀಸೆಲ್ ಹಾಕಿಸ್ಕೊಂಡು ಊರಿಗೆ ಹೋಗಿದ್ದೀವಿ ಸರ್ ಎಷ್ಟೋ ಸರಿ ನಾವು.
ಆ ಥರ ಎಲ್ಲ ನಡೆದಿದೆಯಾ ಸರ್?
ಸರ್ ಅಂಗಡಿಗಳೆಲ್ಲರೂ ಭಿಕ್ಷೆ ಎತ್ತಿದ್ದೀವಿ ಸರ್ ನಾವು ಒಂದು ಟೈಮಲ್ಲಿ.
ಈ ಥರ ಎಲ್ಲ ಆಗಿದೆ ಸರ್. ಇದೆಲ್ಲ ನಮ್ಗೆ ಅನುಭವ ಆದಂಥದ್ದು. ಯಾಕಂದರೆ ಅಷ್ಟು ಕಷ್ಟಪಟ್ಟು ಬಂದಿದ್ದೀವಿ ಸರ್ ನಾವು ಇಲ್ಲಿ ಗಂಟ. ಇನ್ನು ಮುಂದೆನೂ ಅದೇ ರೀತಿಲಿ ಕಷ್ಟಪಟ್ಕೊಂಡು ಹೋಗ್ತಾ ಇದೀವಿ.
ಅಂದ್ರೆ ಇವಾಗ ನೀವು ಆ, ದುಡಿಯೋದು ಅಲ್ಲಿಗೆ ಅಲ್ಲಿಗೆ ಆಗೋಗುತ್ತೆ,
ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ
ಅಲ್ಲಲ್ಲೇ ಸರ್ ಅದು.
ಉಳ್ಸೋದಕ್ಕಂತೂ ಖಂಡಿತ ಆಗಲ್ಲ.
ಖಂಡಿತ ಉಳ್ಸೋಕ್ಕಾಗಲ್ಲ ಸರ್.
ಎಲ್ಲ ಆಯಿತು ಸರ್ ಅಲ್ಲಿ.
ಈಗ ಒಂದು ಜಾಗದಲ್ಲಿ ಒಂದು ಐನೂರು ರೂಪಾಯಿ ಕಲೆಕ್ಷನ್ ಆದರೆ, ಈಗ ನಾವು ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೆ ಗಾಡಿ ಡೀಸೆಲ್ ಒಂದು ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಅಂತಂದ್ರು ಕೂಡ, ಇನ್ನು ಮಕ್ಕಳು ಏನಾದರೂ ತಿಂಡಿ ಬೇಕು ಇಲ್ಲ ಏನಾದರೂ ಬೇಕು ಅಂತ ಅಂದಾಗ ನಮ್ಗೆ ಊಟಕ್ಕೆ ಎಣ್ಣೆ ಬೇಕು, ಗ್ಯಾಸ್ ತುಂಬಿಸ್ಬೇಕು, ನಾವು ತರಕಾರಿ ತೊಗೋಬೇಕು, ಒಂದು ಉಪ್ಪು ಮೆಣಸಿನ್ಕಾಯಿ ಏನು ತೊಗೋಬೇಕಂದ್ರೂ ಕೂಡ ನಾವೆಲ್ಲ ಕೊಂಡು ತಿನ್ನಬೇಕು. ಇಲ್ಲಿ ಯಾರು ಕೂಡ ನಮ್ಗೆ ಕೊಡ್ಸೋಂಥವ್ರು ಕೂಡ ಯಾರು ಇರಲ್ಲ. ಯಾರಾದರೂ ಒಬ್ಬರು ಕೊಡಿಸಿದ್ರೆ, ಯಾರಾದರೂ ನಾವು ಕಷ್ಟಪಟ್ಟು ಅಣ್ಣವ್ರೆ ಹಿಂಗಾಗ್ಬಿಟ್ಟೈತಿ ಯಾರಾನ ಕೊಡಿಸಿ ಅಂತ ಅಂದಾಗ ಯಾರಾದರೂ ಒಂದು ಅರ್ಧ ಲೀಟ್ರ್ ಒಳ್ಳೆಣ್ಣೆ ತಂದು ಕೊಡ್ಬೋದು, ಯಾರಾನ ಒಂದು ಅರ್ಧ ಕೆ ಜಿ ಅಕ್ಕಿ ತಂದು ಕೊಡ್ಬೋದು. ಅದು ಎಷ್ಟು ದಿನ ಬರುತ್ತೆ ಸರ್ ನಮ್ಗೊಂದು ಅರ್ಧ ಲೀಟ್ರ್ ಒಳ್ಳೆಣ್ಣೆ, ಒಂದು ಅರ್ಧ ಕೆ ಜಿ ಅಕ್ಕಿ, ಒಂದು ಎರಡು ಮೂರು ದಿನ ಹೆಂಗೋ ಅದನ್ನು ತಳ್ಬೋದು. ಅಂದರೆ ಎಲ್ಲ ನಾವು ಕೊಂಡು ತಿನ್ನಬೇಕು. ನಮ್ಮದು ಕೂಡ ಅಷ್ಟು ಕಷ್ಟ ಇರುತ್ತೆ ಸರ್. ಜೀವನ ಅನ್ನೋದು ಭಾಳ ಕಷ್ಟ.